ಅಯ್ಯಪ್ಪ, ರಾತ್ರಿ ತುಂಬ ಜ್ವರ ಬಂದ್ಬಿಟ್ಟಿತ್ತು ರಾಜುಗೆ. ಏನು ಬೈಕ್ ಓಡ್ಸೋಕ್ಕಾಗಲ್ಲ, ನನಗೆ ಓಡಿಸು ಅಂತ ಹೇಳ್ತಾ. ನನಗಂತೂ ಒಂದೂವರೆ ವರ್ಷ ಆಗೋಗಿತ್ತು ಬೈಕ್ ಓಡಿಸಿ. ನನಗೆ ಭಯ ಬೇರೆ, ಟೆನ್ಷನ್ನು, ಎಲ್ಲಿ ನನ್ನನ್ನು ಬೇರೆ ಬೀಳಿಸ್ಬಿಟ್ಟು ತಾನು ಬಿದ್ದುಬಿಟ್ಟನು, ಇಲ್ಲ ನಾನೇ ಎಲ್ಲಿ ಕೆಡೋಗ್ಬಿಡ್ತೀನೋ ಅಷ್ಟು ಮಡ್ಕ ಆಡ್ತಿದ್ದಿದ್ದು. ಅಯ್ಯೋ, ರಾತ್ರಿ ಮೂರ್ನಾಲ್ಕು ಬೆಡ್ಶೀಟ್ ಹೊಸ್ಕೊಂಡ್ರೂ ಕಮ್ಮಿ ಆಗಿಲ್ಲ ಜ್ವರ. ಸುಟ್ಟೋಯ್ತಿತ್ತು, ಬೆಂಕಿ ಕಾಯೋ ಥರ ಕಾಯ್ತಿತ್ತು. ಏನು ಫುಲ್ಲು ಬೆವರು ಇಲ್ಲ, ಏನೂ ಇಲ್ಲ, ಸಖತ್ತು ಮೈ ಎರಡು ಮೂರು ರಗ್ ಒರೆಸ್ಕೊಂಡ್ರೂ ಕಮ್ಮಿ ಆಗಿರಲಿಲ್ಲ. ಹೇಳಿದ ಮಾತನ್ನ ಕೇಳೋದಿಲ್ಲ ಮನುಷ್ಯ. ಹೇಳಿದ ಮಾತು ಕೇಳಿದ್ರೆ ಎಲ್ಲ ಸರಿ ಹೋಯ್ತದೆ. ಕಮ್ಮಿ ಇದ್ದಾಗಲೇ ವಾಸಿ ಮಾಡ್ಕೋಬೇಕು ಅನ್ನೋ ಬುದ್ಧಿನೇ ಇಲ್ಲ. ನಮ್ಮ ಅಮ್ಮನೂ ಅಷ್ಟೇ ಹಠಮಾರಿ. ಅತ್ತೆ ಹೆಚ್ಚು ಅಂದರೆ ಅಳಿಯ ಹೆಚ್ಚು, ಅಳಿಯ ಹೆಚ್ಚು ಅಂದರೆ ಅತ್ತೆ ಹೆಚ್ಚು. ಏನು ಮಾಡ್ಕೊಂಡು ಅನ್ಭವಿಸಿ ಬಿಟ್ಬಿಡ್ಬೇಕು ಸುಮ್ಮನೆ ಸುಮ್ಮನೆ ನಮ್ಮ ನಿದ್ದೆಗೆಡಿಸ್ತಾರೆ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನೀನೇ ಓಡಿಸು ಅಂತ ಹೇಳಿ ನಾನು ಹಿಂದೆ ಕೂತ್ಕೊಂಡು ಬೈಕೊಂಡು ನಡಿ ನಡಿ ನೀ ಹಿಂಗೆ ಆಗಬೇಕು ಅಂತ ಬೈಕೊಂಡು ಕರ್ಕೊಂಡು ಹೋಯ್ತಾ ಇದ್ದೆ. ಏನು ಬೆಳಗಿನ ಜಾವನೇ ನನಗೂ ನಿದ್ದೆ ಕೊಡದೆ ಸುಮ್ಮನೆ ಬಿಸಿನೀರು ಕಾಯಿಸು, ಬದನೆಕಾಯಿ ಕಾಯಿಸು, ಹಾಲು ಕಾಯಿಸು, ಕಾಫಿ ಕಾಯಿಸು ಅಂದ್ಕೊಂಡು ಹೊಟ್ಟುರ್ಸ್ಕೊಂಡು, ಅಯ್ಯೋ ಇನ್ನೇನು ಮಾಡೋದು, ನಡಿಯಪ್ಪ ಆಯಿತು ಅಂತ ಹೇಳಿ ಸುಮ್ಮನೆ ಆಗದೆ ಇದ್ದಾಗ ಕೋಪ ಮಾಡ್ಕೋಬಾರ್ದು ಅಂತೇಳಿ ಹೋದೋ. ಶಾಪ್ ಇನ್ನೂ ಓಪನ್ ಇರಲಿಲ್ಲ, ಅಲ್ಲೇ ವೆಯ್ಟ್ ಮಾಡ್ದೋ. ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಅಲ್ಲೂ ವೆಯ್ಟ್ ಮಾಡ್ಕೊಂಡು ನೋಡ್ಕೊಂಡು ಇನ್ನೊಂದು ಶಾಪಿಗೆ ಹೋಗೋದ ಅಂತ ಅಲ್ಲಿಗೂ ಹೋದ್ವಿ. ಮಹೇಶ್ ಡಾಕ್ಟ್ರು ಅಂತ, ಅವರು ಕ್ಲೋಸ್ ಮಾಡಿಬಿಟ್ಟಿದ್ರು. ನಾನು ಹೇಳಿದೆ, ನಾನು ಬಡ್ಕೊಂಡೆ ಕೇಳಲಿಲ್ಲ. ರಾತ್ರಿನೇ ಆಗ್ತಿಲ್ಲ ಆಗ್ತಿಲ್ಲ ಅಂತ ಹೇಳ್ತಾ ಇದ್ರು. ನಾನು ಬಡ್ಕೊಂಡೆ, ನಮ್ಮ ಅಮ್ಮಂಗೂ ಆಗ್ತಿಲ್ಲ ಅಂತ ನಮ್ಮಮ್ಮನೂ ಮನೇಲೇ ಕೂತೈತೆ. ರಾಜುನು ಈಗ ನೋಡಿ ಪರಿಸ್ಥಿತಿನ. ಅದಕ್ಕೆ ಹೇಳೋದು ಸ್ವಲ್ಪ ಇದ್ದಾಗಲೇ ಜ್ವರ ವಾಸಿ ಮಾಡ್ಕೋಬೇಕು ಅಂತ. ರಾತ್ರಿ ಮುದ್ದೆ ಮಾಡು ಅಂತ ಹೇಳಿದ್ದೆ ಅಮ್ಮಂಗೆ, ಮುದ್ದೆ ಮಾಡಿತ್ತು. ಅದನ್ನು ಅಷ್ಟೇ ದಪ್ಪದ ಊಟ ಮಾಡು, ಹೊಟ್ಟೆ ಹಸಿಯುತ್ತೆ, ಸುಸ್ತಾಗುತ್ತೆ ಅಂದರೂ ಕೇಳಲಿಲ್ಲ. ಒಂದು ಸ್ವಲ್ಪ ಮುದ್ದೆ ಊಟ ಮಾಡ್ದ. ಸ್ವಲ್ಪ ಊಟ ಮಾಡಿ ಬೆಳಗಿನ ಜಾವ ಹೊಟ್ಟೆ ಹಸಿತೈತೆ ನಾಲ್ಕು ಗಂಟೆಯಲ್ಲಿ ಅಂತ ಎಬ್ಬಿಸ್ತಾ. ನನಗೆ ನನ್ನ ಮಗಳು ಬೇರೆ ಹೆಸ್ರಾಗ್ಬಿಟ್ಲು. ಅವಳು ಸುಮಾರು ಹೊತ್ತು ಮಲಗಲಿಲ್ಲ. ನನಗೂ ತಲೆ ನೋಯ್ತೈತೆ ನಿದ್ದೆ ಮಾಡಿಲ್ಲ ಅಂದರೆ. ಈಗ ಅವಳನ್ನು ನೋಡ್ಕೊತಾ ಇರ್ತೀನಲ್ಲ ಎತ್ಕೊಂಡು ಬೆಳಗ್ಗೆ ಸಂಜೆ ತನಕ ಆಗ್ತಿರ್ಲಿಲ್ಲ. ನನಗೂ ತಲೆ ನೋಯ್ತೈತೆ, ನನಗೂ ಟ್ಯಾಬ್ಲೆಟ್ ಇರಲಿಲ್ಲ ಕೊಡೋಣ ಅಂತಂದರೆ. ವಿಕ್ಸೆ ತೊಗೊಂಡೋದ್ರಾಯ್ತು ಅಂದ್ಬಿಟ್ಟು ವಿಕ್ಸು ಖಾಲಿ ಆಗಿಬಿಟ್ಟಿತ್ತು. ಆಮೇಲೆ ಎದ್ದು ಕಾಫಿ ಕಾಯಿಸ್ಕೊಟ್ಟೆ, ಬಿಸಿನೀರು ಇಟ್ಕೊಟ್ಟೆ. ಹೇಳಿದ್ರೆ ಕೇಳೋದಿಲ್ಲ. ನಾನು ಎಷ್ಟು ಬಡ್ಕೊಂಡೆ ಗೊತ್ತಾ, ರಾತ್ರಿನೇ ಹೋಗೋಣ ತೋರಿಸ್ಕೊಬರೋಣ ಅಂತ ಕೇಳಲಿಲ್ಲ. ಈ ಕೇರ್ ನಗರ, ಈ ಶಾಪು, ಈ ಗಾಡಿ ಓಡಾಟ, ಇನ್ನೂ ಬಾಗಿಲು ಬೇರೆ ತೆಗ್ದಿಲ್ಲ. ಅಯ್ಯಪ್ಪ, ನನಗಂತೂ ತಲೆನೋವು ಇನ್ನೂ ಜಾಸ್ತಿ ಐತೈತೆ. ಇದು ಏನು ಗೊತ್ತಾ, ಇವಾಗ ಕೋಪ ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಂಡ್ರೆ ನಾನೇನಪ್ಪ ಮಾಡಲಿ, ಜೀವಕ್ಕಾಗಲಿಲ್ಲ ಅಂದರೆ ಕೋಪ ಯಾರಿಗೆ ತಾನೇ ಬಂದೇ ಬರುತ್ತೆ. ಅದಕ್ಕೆ ಹೇಳೋದನ್ನ ಕೇಳಬೇಕು. ಸ್ವಲ್ಪ ಇದ್ದಾಗಲೇ ಹೋಗಿ ತೋರಿಸ್ಕೊಂಡ್ರೆ ಈ ಥರ ಅನುಭವಿಸೋ ಪರಿಸ್ಥಿತಿ ಇರಲ್ಲ. ಅದಕ್ಕೆ ಯಾವತ್ತೂ ಹೇಳಿದ್ನ ಕೇಳಬೇಕು, ಸ್ವಲ್ಪ ಇದ್ದಾಗಲೇ ಹುಷಾರು ಮಾಡ್ಕೋಬೇಕು.
ಡಾಕ್ಟ್ರು ಬರಲೇ ಇಲ್ಲ, ಹತ್ತು ಮುಕ್ಕಾಲು ಆದರೂ ಬರಲಿಲ್ಲ. ಅಯ್ಯಪ್ಪ, ಆಮೇಲೆ ಅಕ್ಕ ಬಂದರು. ಆ ಅಕ್ಕ ಬಂದು ಆಚೆ ಡೋರ್ ಓಪನ್ ಮಾಡಿದ್ರು. ಆಮೇಲೆ ಹೋಗಿ ಮಲ್ಕೊ ಅಂತ ಹೇಳಿ ಮಲಗಿಸ್ದೆ. ಆಮೇಲೆ ಡಾಕ್ಟ್ರು ಬಂದಿದ್ದೆ ಹತ್ತು ಮುಕ್ಕಾಲಾಗೋಯ್ತು. ಅವಕ್ಕ ಜ್ವರ ಎಷ್ಟೈತೆ ಅಂತ ಟೆಸ್ಟ್ ಮಾಡಿದ್ರು.
A few minutes later.
Doctor ಜ್ವರ ನೂರ ಐದು ಡಿಗ್ರಿ ಐತೆ ಅಂತ ಹೇಳಿದ್ರು. ಡಾ ಆಮೇಲೆ ನಾನೇ ಬಾಟ್ಲೆ ಹಾಕ್ಬಿಡಿ ಅಂತ ಹೇಳಿದೆ. ಪಾಪ ಸಂದೀಪಣ್ಣ ಅಂತವರು ರಾಜು ಫ್ರೆಂಡು ನನಗೆ ಅಣ್ಣ, ಅವರು ಪಾಪ ಬಂದರು. ಫೋನ್ ಮಾಡಿ ಕರೆದ ತಕ್ಷಣ ಬರ್ತೀನಿ ಅಂತ ಹೇಳಿ ಆಮೇಲೆ ಇಡ್ಲಿನೂ ತಂದುಕೊಟ್ರು. ಪಾಪ ಸುಮಾರು ಸ್ವಲ್ಪ ಇದ್ದರು. ಡಾಕ್ಟ್ರು ಬರೋದೇ ಲೇಟಾಗೋಯ್ತು. ನಾನು ಅಮ್ಮನ್ನ ಫೋನ್ ಮಾಡಿ ಕೇಳ್ತಾನೆ ಇದ್ದೆ, ನನ್ನ ಮಗಳು ಮಲ್ಕೊಂಡ್ಲ ಅಂತ. ಇಂಜೆಕ್ಷನ್ನು ಚುಚ್ಚಿಸ್ಕೊಳ್ಳೋಕ್ಕೆ ಭಯ ಅಂತ ಹೆದ್ರ್ಕೋತಾ ಇದ್ದ ರಾಜು. ಆಮೇಲೆ ಅಕ್ಕ ಬಾಟ್ಲ್ ಹಾಕ್ಬೇಕಾದ್ರು ಅಷ್ಟೇ ಅಯ್ಯೋ ಅಯ್ಯೋ ಅಂದ್ಕೊಂಡು ಏನು ಇದು ಮಾಡ್ತಾಯಿದ್ದೆ. ನನಗೂ ಬೇಜಾರಾಗೋಯ್ತು ಈ ಥರ ಮಲ್ಕೊಬಿಟ್ಟಿದ್ದಕ್ಕೆ. ಹೇಳಿದ್ನ ಕೇಳಲಿಲ್ಲ, ಏನು ಮಾಡೋಕ್ಕಾಗುತ್ತೆ. ಆಮೇಲೆ ಅಯ್ಯೋ ಬಾಟ್ಲು ಲೇ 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 ನಿಲ್ಸೆ ನಿಲ್ಸೆ ಅಂತ ಹೇಳ್ತಾ ಇದ್ದ.
A few minutes later.
Ten minutes later.
ಆಮೇಲೆ ಯಾಕೋ ಗಾಡಿ ಓಡ್ಸೋಕ್ಕಾಯ್ತಲ್ಲ, ತಲೆ ಸುತ್ತ ಬತ್ತೈತೆ ಅಂತ ಹೇಳ್ತು. ಆಮೇಲೆ ನಾನೇ ಓಡಿಸ್ತೀನಿ ಕೊಡು ಅಂತ ನಮ್ಮ ಅಪ್ಪನ ಟಿ ವಿ ಎಸ್ ಗಾಡಿ ತೊಗೊಂಡೋಗಿದ್ದ. ಗಾಡಿ ದೊಡ್ಡ ಗಾಡಿ ಓಡ್ಸೋಕ್ಕೆ ಬರಲ್ಲ ಅಂತ. ಆಮೇಲೆ ನಾನೇ ಓಡಿಸ್ತೀನಿ ಅಂತ ಹೇಳಿ ನಾನೇ ಓಡಿಸ್ಕೊಬತ್ತಾ ಇದ್ದೆ. ಅಲ್ಲೇ ಅಲ್ಲೇ ಹುಷಾರು ಕಣೆ, ಯಾರಿಗಾರು ಗುದ್ದಿಸ್ಬಿಟ್ಟಿಯಾ ಅಂತ ಆಯಿತು. ಆಮೇಲೆ ಸೈಡಿಗೆ ನಡಿ ಸೈಡಿಗೆ ನಡಿ. ನನಗಂತೂ ಒಂದು ಒಂದೂವರೆ ವರ್ಷ ಆಗೋಗಿತ್ತು ಗಾಡಿ ಓಡಿಸಿ. ಆಮೇಲೆ ನಾನೇ ಓಡಿಸ್. ಅಯ್ಯಪ್ಪ, ಒಂಬತ್ತು ಗಂಟೆಲೇ ಹೋದೋ ಶಾಪ್ಗೆ. ಡಾಕ್ಟ್ರು ಕೆ ನಗರನೇ ಅಂತೆ, ಗಣೇಶ್ ಶಾಪ್ಗೆ ಹೋಗಿದ್ದು. ಅವರು ಬರ್ ಅವ್ರು ಬರೋದೇ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಹಾಗೆ ಹೋಯಿತು. ಅಯ್ಯಪ್ಪ, ನನಗಂತೂ ರಾಜರ ಹತ್ರ ಆಗಲ್ಲ ಅಂತ ನಿದ್ದೆನೇ ಮಾಡೋಕೆ ಬಿಡಲಿಲ್ಲ. ನನಗೂ ಸಖತ್ತು ಜ್ವರ ಬಂದ್ಬಿಟ್ಟಿತ್ತು. ನನಗಂತೂ ಬೇಜಾರೇ ಆಗೋಯ್ತು. ಯಪ್ಪ, ಮನೇಲೆಲ್ಲರೂ ಮಲ್ಕೊಬಿಟ್ರಂತೂ ಏನೋ ಒಂಥರ ಬಿಕೋ ಅನ್ನಿಸ್ಬಿಡುತ್ತೆ. ಹ್ಞೂ, ಬರೋಷ್ಟೊತ್ತಿಗೆ ಬಾಟ್ಲ್ ಹಾಕಿಸ್ಕೊಂಡು ಹನ್ನೆರಡು ಗಂಟೆ ಹನ್ನೆರಡೂವರೆ ಆಗೇ ಹೋಯಿತು. ಅಲ್ಲಿ ಒಂದು ಸ್ವಲ್ಪ ಜ್ಯೂಸ್ ಕುಡಿ ಮೂಸಂಬಿ ಹಣ್ಣು ಅಂತೇಳಿ ಜ್ಯೂಸ್ ಕುಡಿಸ್ದೆ. ಅದು ಸ್ವಲ್ಪ ಕುಡ್ದು ಹಣ್ಣು ತಗೊಬಂದೆ. ಹಾಂ, ಓಯ್ ರಾಜು, ಓಯ್ ಓಯ್ ನೋಡು ಮತ್ತೆ ಎದಳು.
ಅಯ್ಯೋ ಹೋಗೆ.
ಸ್ವಲ್ಪ ಊಟ ಮಾಡಿದಳ, ಮುದ್ದೆ ಊಟ ಮಾಡಿದಳು ಸ್ವಲ್ಪ.
ಒಣಗತ್ತೆ. ತರ್ಗು.
ಏನು ಮಾಡ್ತಿ ಈಗ? ರಾತ್ರಿ ಕೇಳಲಿಲ್ಲ, ಹೇಳಿದ ಮತ್ತಲ್ವಾ? ಇನ್ನೊಂದು ಚುಚ್ಚಿಸ್ಕೊಬರೋದಾ? ಕೇಳ್ತೀಯ ಇನ್ನೊಂದ್ಸಲಿ?
ಹೋಗಿ.
ಕೇಳ್ತೀನೋ? ಕೇಳ್ಬೇಕು ಇನ್ನೊಂದ್ಸಲಿ ಹೇಳಿದ ಮತ್ತ. ಇಲ್ಲ ಇನ್ನೊಂದು ಹಾಕೊಂಡು ಏನು ಗೊತ್ತಾ, ಬಾಟ್ಲ್ ಹಾಕ್ಬೇಕಾದ್ರೆ ಒಳ್ಳೆ ಚಿಕ್ಕ ಮಕ್ಕಳು ಆಡ್ತಾರಲ್ಲ.
ಮಂಗಿ ಚೇಷ್ಟೆ ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಏನು ಮುಟ್ಟಿದ್ರೆ ಮುನಿ.
ವಾ
ಯಪ್ಪ, ನಾವು ಎಷ್ಟು ಬ್ಯಾಟ್ ಹಾಕಿಸ್ಕೊಂಡಿದ್ದೀವೋ, ಎಷ್ಟು ಇಂಜೆಕ್ಷನ್ ಚುಚ್ಚಿಸ್ಕೊಂಡಿದ್ದೀವೋ, ನಮ್ಮಂಗೆ ಆಗ್ಬಿಟ್ರಂತೂ ಕೇಳಂಗಿಲ್ಲ. ಸೋಂಬೇರಿ ಸಿದ್ಧ ಯಪ್ಪ. ಇನ್ನೊಂದ್ಸಲಿ ಕೇಳ್ತೀಯ ಮಾತಾ? ಹುಷಾರಿಲ್ಲ ಅಂದಾಗ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದಾಗ ಹೋಗ್ಬೇಕಲ್ವಾ? ಏನು ಮಾಡ್ತಿ?
ಹೋಗಲ್ಲ ನಾನು, ಹೋಗೋದೇ ಇಲ್ಲ ಇನ್ನು ಆತ.
ನಾನು ನಿನ್ನ ನಿನ್ನ ಕೇರೆ ಮಾಡೋಕ್ಕಿಲ್ಲ ನಾನು, ಮಲ್ಕೋ ಹಂಗೆಯ.
ಬೇಡ ಹೋಗು.
ಈಗ ಎದ್ದೇಳು, ಮುದ್ದೆ ಊಟ ಮಾಡು.
ಅಯ್ಯ ಸುಮ್ಮನೆ ಹಣ್ಣು ತಿನ್ಬೇಕು ನಾನೀಗ.
ಹ್ಞೂ, ಹಿಂಗೆ ಸ್ವಲ್ಪ ಮುದ್ದೆ ಮಾಡಿಕೊಡು. ನಮ್ಮಮ್ಮ ಮುದ್ದೆ ಮಾಡಿಸ್ಕೊಟ್ರೆ ಮುದ್ದೆನೇ ಊಟ ಮಾಡಲ್ವಂತೆ. ಏನು ಮಾಡೋದು ಇಂಥವ್ರಿಗೆ? ಜ್ವರ ಒಂದು ಸ್ವಲ್ಪ ಪರವಾಗಿಲ್ಲ ಪರವಾಗಿಲ್ಲ, ಅವ್ರ ಹತ್ರ ಗುಣ ಆಗುತ್ತೆ. ನನಗೂ ಒಂದ್ಸಲಿ ಹುಷಾರಿಲ್ಲ ಅಂದಾಗ ನಾನು ಜಾಸ್ತಿ ದೊಡ್ಡ ಆಸ್ಪತ್ರೆಗೆ ಹೋಗ್ತಿದ್ದೆ, ಶಾಪ್ಗೆಲ್ಲ ಹೋಗ್ತಿರ್ಲಿಲ್ಲ. ನಾನು ಬಾಣಂತಿ ಆಗಿದ್ದಾಗ ಗಣೇಶ ಶಾಪ್ಗೆ ಹೋಗೋಣ ಅಂದ್ಬಿಟ್ಟು ಹೋಗಿದ್ದೆ. ನನಗೂ ಹುಷಾರಾಯಿತು, ಪರವಾಗಿಲ್ಲ. ಗಣೇಶ ಅವರು ಮೊದಲು ಗಣೇಶ ಡಾಕ್ಟ್ರ್ ಇದ್ದರು, ಅವ್ರಿವಾಗ ವಯಸ್ಸಾಗ್ಬಿಟ್ಟೈತೆ ಅಂತ ಬೇರೆ ಯಾರೋ ಬಂದಿದ್ದಾರೆ. ಅವ್ರು ಚೆನ್ನಾಗಿ ನೋಡ್ತಾರೆ, ಹುಷಾರಾಗುತ್ತೆ. ಇವಾಗ ನೋಡಿ ಪರವಾಗಿಲ್ಲ, ಬಾಟ್ಲು ಇಂಜೆಕ್ಷನ್ ಎಲ್ಲ ಹಾಕಿದ್ರು, ಪರವಾಗಿಲ್ಲ, ಜ್ವರ ಕಮ್ಮಿ ಆಗೈತೆ. ರಾಜು ಯಾವಾಗಲೂ ಮಲಗಿರಲಿಲ್ಲ, ಎರಡು ಎರಡು ಮೂರು ದಿನ ಆಗೋಗಿತ್ತು ಮಲ್ಕೊಂಡು. ನನಗಂತೂ ಬೇಜಾರಾಗೋಗಿತ್ತು, ಕೀಟ್ಲೆ ಮಾಡೋಕ್ಕೆ ಜಗಳ ಆಡೋಕ್ಕೆ ನನಗಂತೂ ಬೇಜಾರಾಗೋಗಿತ್ತು. ನಾವಂತೂ ಕಿತ್ತಾಡ್ತಾ ಇರ್ತೀವಿ ಯಪ್ಪ, ಏನಾದ್ರು ಚಿಕ್ಕ ವಿಷಯಕ್ಕೂ ಕೋಪ ರಾಜು ಮಾಡ್ಕೊಳ್ಳೋದು, ಆಮೇಲೆ ನಾನು ಸುಮ್ಮನೆ ಸೈಲೆಂಟ್ ಆಗಿಬಿಡೋದು, ಮಾತಾಡ್ಸ್ಕೊಂಡು ನನ್ನ ಮತ್ತೆ ಬರೋದು, ಆ ರೀತಿ ನಮ್ಮ ಜಗಳ. ಆಮೇಲೆ ಹುಷಾರಾಯಿತು, ಪರವಾಗಿಲ್ಲ, ಇವಾಗ ಸ್ವಲ್ಪ ಹುಷಾರಾಗೈತೆ ರಾಜು, ಸಮಾಧಾನ ಆಯಿತು ಹೇಗೋ ಸದ್ಯ ಹುಷಾರಾಯ್ತಲ್ಲ ಅಂತ ನೆಮ್ಮದಿ ಆಯ್ತು. ಇವಾಗ ಒಂದು ಸ್ವಲ್ಪ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.